ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ರಿ? ಆರಾಮದಿರಿ? ನಾನು ಈಗ ವ್ಲಾಗ್ ಶುರು ಮಾಡಾಕತ್ತೀನಿ. ಇವತ್ತು ನೀರು ಹಾಸುವ ಡ್ಯೂಟಿ ನಂದು ನೋಡಿರಿ. ನಮ್ಮ ಮನೆಯವ್ರು ಅಲ್ಲೋಗ್ಯಾರ ನೀರು ಹಾಸಕ್ಕೆ. ಇವತ್ತಿನ ವ್ಲಾಗ, ಇವತ್ತಿನ ರೊಟೀನ್ ಹೆಂಗಿರ್ತೈತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಸದ್ಯಕ್ಕೆ ನೀರು ಬರ್ತದೆ ನೋಡಿರಿ. ಅಂದ್ರೆ ಮನ್ಯಾಗ ಸ್ವಲ್ಪ ಕೆಲಸ ಐತಿ, ಎರಡೂ ಮಾಡಾಕತ್ತೇನೆ ಅಲ್ಲೇ ಇಲ್ಲೇ ಕೂಡ. ಅದು ಕೆಲಸ ಮುಗೀತಂದ್ರೆ ಅಂಗಿ ಹಾಕ್ಕೋಬೇಕು, ಯಾಕಂದ್ರೆ ಇದು ಕಬ್ಬು ಎತ್ತರ ಆಗೈತಲ್ಲ, ಯಾವ್ದು ಕೆರಿತೈತಿ ಕೊರಿತಂದ್ರೆ ರಕ್ಷಣೆ. ಕಬ್ಬೆಲ್ಲ ಮಸ್ತ್ ಬಂತಂತ. ಈ ಕಡೆ ಇದಕ್ಕೆ ಮಳೆ ನೀರು ಭಾಳ ಹಾಕಿದ್ವಿ. ಇದು ಹೊಸ ನೆಲ ಅಲ್ಲ, ಇದು ಮಸ್ತ್ ಐತಿ. ಆ ಕಡೆ ಇದಕ್ಕೆ ಹೆಸರು ಹಾಕಿದ್ವಲ್ಲ, ಅದಕ್ಕೆ ಮಳೆ ನೀರು ಸುರಿಸಿಲ್ಲ, ಅದು ಇಷ್ಟೊಂದು ಕಲರ್ ಇಲ್ಲ, ಇಷ್ಟೊಂದು ಚಲೋ ಇಲ್ಲ. ಅಂದರೆ ಹೊಸ ನೆಲ ಯಾವಾಗಿದ್ರೂ ಮಸ್ತ್ ಬರ್ತಾವೆ, ತಾಕತ್ತಿರ್ತಾವೆ ಭಾಳ. ಎಲ್ಲರೂ ಮಿನಿ ಕಿಚನ್ದಾಗ ಯಾಕೆ ಅಡುಗೆ ಮಾಡಲ್ರಿ ಅಂತ ಕೇಳಾಕತ್ತಿದ್ರಿ. ಇವತ್ತು ನಿಮಗೋಸ್ಕರ ಅಂಥೇಳಿ ಮಾಡಾಕತ್ತೀನಿ ನೋಡ್ರಿ. ಇದು ಒಲಿ ಇಲ್ಲೊಂದು ಸ್ವಲ್ಪ ಒಡೆದಿತ್ತು, ನೀನು ಸಾರಿಸ್ಕೊಂಡೇನಿ ಅದನ್ನು ಮಣ್ಣು ಹಾಕಿ. ಈಗ ಹೊಲ್ದಾಗ ಕೆಲಸ ಐತಲ್ಲ, ಹಾಗಾಗಿ ಅದನ್ನ ಅಂದ್ರೆ ಸಿಮೆಂಟ್ ಹಾಕಿನೇ ಇದನ್ನು ಮಾಡ್ಕೋಬೇಕಂತಂದೆ. ನಮ್ಮ ಮನೆಯವ್ರು ಸಿಮೆಂಟ್ ತಂದ್ಕೊಳ್ಳಿಲ್ಲ, ಅದಕ್ಕೆ ಬೇಡ ಅಂಥೇಳಿ ಮಣ್ಣು ಹಾಕಿ ಸರ್ಸೇನಿ. ಅದು ಎಷ್ಟರ ಮಟ್ಟಿಗೆ ಗಟ್ಟಿ ಹಂಗೆ ಪೂರ್ತಿ ಏನು ಇದಾಗಿಲ್ಲ. ಇಲ್ಲಿ ಸ್ಪ್ರಿಂಕ್ಲರ್ ಹಚ್ತಿದ್ವಲ್ಲ, ಅದು ನೀರಿಗೆ ಮಣ್ಣಿನ ಒಲಿಗಳಲ್ಲ ಇವ, ಹಾಗಾಗಿ ಅದು ಮಣ್ಣೆಲ್ಲ ಉದುರಿ ಉದುರಿ ಹೋಗ್ಬಿಟ್ಟಿತ್ತು. ಈಗ ಸದ್ಯಕ್ಕೆ ಮಾಡಾಕತ್ತೇನಿ, ಎಷ್ಟರ ಮಟ್ಟಿಗೆ ಅವಸರ ಆಕೈತೆ ಗೊತ್ತಿಲ್ಲ. ನಮ್ಮ ಮನೆಯವ್ರು ಆವಾಗ ಕೇಳಿದೆ ನಾನು, ಮತ್ತು ಅವಸರ ಇರ್ತೈತಿಲ್ಲ ಗಂಡು ಮಕ್ಳು ಹೆಂಗಂತಂದ್ರೆ ಸ್ವಲ್ಪ ಅವ್ರು ಹೇಳಿರೋ ಟೈಮಿಗೆ ಕರೆಕ್ಟ್ ಆಗ್ಬೇಕು, ಒಂಚೂರು ಹೆಚ್ಚು ಕಮ್ಮಿ ಆಗ್ಬಾರ್ದು. ಅದ್ರೊಳಗೆ ನಮ್ಮ ಮನೆಯವ್ರಂತೂ ಸಿಕ್ಕಾಪಟ್ಟೆ ಸಿಟ್ಟು, ನನಗೆ ಸಿಟ್ಟಂದ್ರೆ ನನಗಿಂತ ಜಾಸ್ತಿ. ಹೇಳಿದ ಟೈಮಿಗೆ ಆಗ್ಬೇಕು. ಈಗ ಅವ್ರು ಹೇಳಿನ ಹತ್ತು ಹದಿನೈದು ನಿಮಿಷ ಆತು, ಅಲ್ಲಿ ನೀರು ಬಿಟ್ಟು ಬಂದೇನಿ. ಇದನ್ನೆಲ್ಲನೂ ಇನ್ನೂ ಅಷ್ಟೊಂದು ಕ್ಲೀನ್ ಮಾಡ್ಕೊಂಡಿಲ್ಲ, ಸ್ವಲ್ಪ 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 ಕ್ಲೀನ್ ಮಾಡ್ಕೊಂಡು ಮಾಡಾಕತ್ತೀನಿ ಅವಸರ್ಲೆ. ಉಪ್ಪಿಟ್ಟು ಮಾಡ್ಬೇಕು, ಉಪ್ಪಿಟ್ಟು ಮಾಡಾಕತ್ತೀನಿ. ಭಾಳ ಅಂದ್ರೆ ಭಾಳ ಅವಸರ ಐತಿ. ಅಲ್ಲಿ ನೀರು ನೋಡ್ಬೇಕು, ಇಲ್ಲಿ ಉಪ್ಪಿಟ್ಟು ಮಾಡ್ಬೇಕು, ಇಲ್ಲಿ ವಿಡಿಯೋ ಶೂಟ್ ಮಾಡ್ಬೇಕು. ಅದ್ರ ಖುಷಿ ಆಕೈತಿಲ್ಲ ಅಡುಗೆ ಮಾಡಕ್ಕೆ. ಎಲ್ಲಾನು ತೊಗೊಂಬಂದೇನಿ, ಏನೇನು ತೊಗೊಂಬಂದೇನಿ ಅಂತ ಗೊತ್ತಿಲ್ಲ. ಇದ್ರೊಳಗೆ ಹುಣ್ಸೆಹಣ್ಣ ನೆನೆಸಿಟ್ಕೊಂಡೇನಿ ನಾನು. ಹುಣ್ ಉಪ್ಪಿಟ್ಕ ಹುಣ್ಸೆಹಣ್ಣು ಹಾಕ್ತೇನೆ, ಟೊಮೆಟೊ ಅಷ್ಟು ರುಚಿ ಬರಂಗಿಲ್ಲ. ಕೆಲವ್ರು ಅಯ್ಯೋ ಹುಣ್ಸೆಹಣ್ಣು ಹಾಕ್ತಾರ ಅಂತೇಳಿ ಅಂತಂತೀರಿ. ಒಂದ್ಸಲ ಮಾಡಿರಲಿಲ್ಲ ಅಂದ್ರೆ ಮಾಡಿ ನೋಡ್ರಿ ನೀವು.
ಕುಡಿ ಹಂಚೆಲ್ಲ ಹಾಳಾಗ್ಬಿಟ್ಟೈತಿ ಇದು ಹೊರಗೆ. ಜಲ್ದಿನ ಹಾಳಾಗ್ತಾವ ಇವು. ದೊಡ್ಡ ಹೊಸ ತರೋದಿತ್ತೇನೋ. ಗಾಳಿ ನೋಡ್ರಿ, ಹಿಂಗೆ ಗಾಳಿ ಬಿಡಾಕತ್ತ ರೀ. ಅರ್ಥ ಐತಾ ಒಂದು ಗೊತ್ತಾಗಲ್ತು. ಒಳಗೆ ಒಳಗೆ ಮಾಡ್ಬೇಕಂತೇಳಿ ಟೊಮೆಟೊ ಇದೆ, ಉಳ್ಳಾಗಡ್ಡಿ ಎಲ್ಲ ಹೆಚ್ಚಿಟ್ಕೊಂಡೇನಿ. ಹೂವಿನ ಗಿಡಗಳು ನೋಡ್ರಿ, ನಿನ್ನೆ ಹೂವು ಹೊರ್ದೇನಿ ಅಂತ ಚಂದ ಅಳ್ಳಿದ್ವು, ಚಂದ ಕಾಣಿಸ್ತಿದ್ವು. ಡೀಸೆಲ್ ಅದು. ಅವಸರ ಐತಲ್ಲ, ಹಾಗಾಗಿ ಇಲ್ಲಾಂದ್ರೆ ರೌದಿಗೆ ತೊಗೊಂಡು ಹಚ್ಕೊಂತ ನಿಂದಿರ್ತಿದ್ದೆ. ನೀರೊಂದು ಹಾದು ಏನು ಮಾಡಿದ ನೋಡ್ಬೇಕು. ನೀವು ಇಲ್ಲೇ ನಮ್ಮ ಮೆಣಸಿನ ಗಿಡದಾಗ ಏನು ನೋಡ್ರಿ, ಮೆಣಸಿನ್ಕಾಯಿ ಅವಸರದಾಗ ಎಲ್ಲೆಲ್ಲ ಓಡಾಡ್ತಾವ, ಓಡಾಡಕತ್ತಾವ. ಇಲ್ಲಿ ಹೊರಗೆ ಈಗ ಅಡ್ಗೆನ ಮಾಡಿಲ್ಲಲ್ಲ, ಆದ್ರೆ ಮೊನ್ನೆ ಇವನ್ನೆಲ್ಲ ಒರೆಸಿಟ್ಟೇನಿ, ಡಸ್ಟ್ ಎತ್ತಿ ಹಿಡಿದಿರ್ತಾವ ಅಂತೇಳಿ. ಜಲ್ದಿ ಅಡಿಗೆ ಆಗಂಗಿಲ್ಲ, ಇಲ್ಲಿ ಗಾಳಿ ಬಿಡ್ತೈತಿಲ್ಲ, ಉರಿ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೋಗ್ತೈತಿ. ಹಂಗಾಗಿ ಇಲ್ಲಿ ಅಡುಗೆ ಮಾಡಾಕ ಬ್ಯಾಸರ ನೋಡ್ರಿ. ಇದನ್ನ ಗಾಳಿ ನಮ್ಮಲ್ಲಿ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಗಾಳಿ ಬೀಸ್ತೈತಿ.
ನಮ್ಮ ಮನೆಯವ್ರು ಈ ಸತ್ತ ಉಪ್ಪಿಟ್ಟು ರೆಡಿ ಆಯ್ತು ಅಂತ ಫೋನ್ ಹಚ್ತಾರೆ. ನುಚ್ಚು ಎಷ್ಟು ಮಸ್ತ್ ಹುರ್ಕೋತೀವಲ್ಲ ಅಷ್ಟು ಚಲೋ ಆಕೈತಿ ಉಪ್ಪಿಟ್ಟು. ನಾನು ಮತ್ತೆ ಆಮ್ಯಾಗ ಸಿಗ್ತೇನೆ ರೀ, ಯಾಕಂದ್ರೆ ಅಲ್ಲಿ ಮಾತಾಡ್ಕೊಂತ ಇಲ್ಲಿ ಅಡುಗೆ ಮಾಡೋದಂದ್ರೆ ತಡ ಆಕೈತಿ. ಒಳಗೆ ಹೋಗಿ ಕುಡಿಯಂತ ತೊಗೊಂಬರ್ಬೇಕು, ಇನ್ನು ಟೈಮ್ ಆಕೈತೆ ಅಂತೇಳಿ ಸುಮ್ಮ ಅಡ್ಜಸ್ಟ್ ಮಾಡ್ಕೊಂಡು ಹುರಿಯಾಕತ್ತೇನೆ. ಯಾಕಂದ್ರೆ ಬೋಗಾಣಿ ಸರಿ ಕುಂದ್ರಲ್ತ ಅದ್ರೊಳಗೆ, ಅದೆಲ್ಲ ಹಾಳಾಗಿ ಹಾಳಾಗೈತಿ ಇಷ್ಟು. ಇದು ಸ್ಪೆಷಲ್ ರೆಸಿಪಿ ಅಲ್ಲಲ್ಲ ಉಪ್ಪಿಟ್ಟು, ಅದಕ್ಕೋಸ್ಕರ. ಪ್ಲೀಸ್ ಫ್ರೆಂಡ್ಸ್, ಆ ವಿಡಿಯೋನ ಲೈಕ್ ಮಾಡಿರಿ. ಲೈಕ್ ಮಾಡಿ. ಮುಚ್ಚಾಕಕ್ಕೆ ಏನೂ ತಂದಿಲ್ಲ ನೋಡ್ರಿ ನಾನು. ಇದನ್ನ ಕಲ್ಲೆಲ್ಲ ತೊಳ್ಕೊಂಡೇನಿ, ಸ್ವಚ್ಛನೇ ಐತಿದ. ಇದ್ರೊಳಗೆ ಹಾಕೋತೇನೆ ಮುಚ್ಚಿ. ಬಹುಶಃ ನೀರು ಹಾದು ಏನು ಮಾಡಿದೋ, ಆ ಕಡೆ ಒಂದು ಚಿಂತೆ, ಈ ಕಡೆ ಒಂದು ಚಿಂತೆ. ಒಗ್ಗರಣೆ ಕೊಟ್ಟ ಹೋಕ್ಕೇನೆ, ಏನಾಕೈತೆ ಆಗಲಿ. ಒಗ್ಗರಣೆ ಕೊಟ್ಟು ಹೋದ್ನಿ ಅಂದ್ರೆ ನಾ ಬರ್ಗೋಡ್ದು ಮತ್ತದ ಕುದಿಯಾಕತ್ತಿರ್ತೈತಿ, ಬಂದು ತಿರ್ಯಾಕ ಬರ್ತೈತಿ.
ಇವ್ರೇನಪ್ಪ ಉಪ್ಪಿಟ್ಟು ಮಾಡೋದನ್ನ ಇಷ್ಟು ಉದ್ದ ತೋರ್ಸಾಕತ್ತಾರಲ್ಲ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ಬ್ಯುಸಿ ಲೈಫ್ ಹೆಂಗೆ ಇರ್ತೈತೆ ಅಂತೇಳಿ ತೋರ್ಸಾಕತ್ತೀನಿ. ಒಬ್ಬೊಬ್ರದ್ದು ರುಟೀನ್ ಒಂದೊಂದ್ ಥರ ಇರ್ತೈತಲ್ಲ, ನನ್ನ ರುಟೀನ್ ಹಿಂಗೈತಿ ನೋಡ್ರಿ ಇವತ್ತಿನ. ಆ ಕಡೆ ಒಂದು ಚಿಂತೆ, ಈ ಕಡೆ ಒಂದು ಚಿಂತೆ, ಆ ಕಡೆ ಒಂದು ಟೆನ್ಷನ್, ಈ ಕಡೆ ಒಂದು ಟೆನ್ಷನ್. ಇಲ್ಲಿದು ಕರೆಕ್ಟ್ ಟೈಮ್ ವಾ ನಮ್ಮ ಮನೆಯವ್ರು ಬಂದರು ಬೈತಾರೆ, ಇನ್ನು ಎರ್ರ ಬೇರೆ ಹೋಗಿತಾರೆ ಅವ್ರು. ಇನ್ನು ಅವ್ರು ಹೋಗಿ ಅವ್ರು ಹೋಗಿದ ಆಗ ಹೇಳೇನಿ ಇನ್ನೂ ಉಪ್ಪಿಟ್ಟು ಮಾಡಿಲ್ಲ ಅಂತ ಬಂದ್ರು. ಅವ್ರು ಉಪ್ಪಿಟ್ಟು ಒಯ್ಯಾಕೆ ಬಂದ್ರು. ನಾನು ನೋಡಿದ್ರ ಇಲ್ಲಿ ನಿಮ್ಮನ್ನ ಖುಷಿ ಪಡ್ಸಾಕ ಭಾಳ ಬೇಜಾರು ಮಾಡ್ಕೊಂತಿರ್ ಕೆಲವರು. ಹಾಡು ಹಾಡ್ಕೊಂತ ಬಂದ್ರ ಅವ್ರ ಸಾಂಗ್ ಗೊತ್ತಲ್ರಿ ನಿಮಗೆ. ನನ್ನ ಮುಖನ ಕಾಣಿಸಲ್ತ ಅಂತ. ನನ್ನ ಅಂಗಿ ನೋಡ್ರಿ ಹೆಂಗೆ ಹರ್ದ ಸಕ್ಕರೆ ಇದೆ ಅಂದ್ರೆ ಇದನ್ನ ಹುಂಚೆನ್ ಹಾಕ್ತೇವಲ್ಲ, ಹಂಗಾಗಿ ರುಚಿ ಬ್ಯಾಲೆನ್ಸ್ ಆಗಲಿ ಅಂತ ಹೇಳಿ ಸಕ್ಕರೆ ಹಾಕಾಕತ್ತೀನಿ. ಓ ನೋಡ್ರಿ ಇದು ಉರಿ ಕಾಣ್ಸಾಕತೈತಿ. ಇರ್ಲಿ ಅಳ, ಅಯ್ಯೋ ಅಯ್ಯೋ ಇರ್ಲಿ ಬಿಡಿಯಪ್ಪ.
ಅರ್ಜೆಂಟ್ ಪರ್ಜೆಂಟ್ ಮಾಡಬೇಕ,
ಅರ್ಜೆಂಟ್ ಪರ್ಜೆಂಟ್ ಮಾಡ್ಬೇಕಾದ್ರೆ ಹಿಂಗೆ ಅಕ್ಕೇತಿ.
ಇಲ್ಲಂದ್ರ ಕ್ಯಾನ್ ತಗೊಂಡು ಒಗಿಬೇಕ.
ಕ್ಯಾನ್ ತಗೊಂಡ್ ಯಾಕೆ ಹೋಗಿತಿ? ಒಂದ್ ಬಡಗಿ ತಗೋ.
ಅಲ್ಲಿ ಒಳಗ್ ಮಾಡ್ಬೇಕಲ್ಲ, ಇಲ್ಲಿ ಯಾಕದ ಗಾಳ್ಯಾಗ.
ಹ್ಮ್ ನನ್ನ ಸಬ್ಸ್ಕ್ರೈಬರ್ ಭಾಳ ಬೇಜಾರ್ ಮಾಡ್ಕೊಂಡಿದ್ರು, ನೀವು ಮಿನಿ ಕಿಚನ್ ಅಲ್ಲಿ ಯಾಕೆ ಅಡಿಗೆ ಮಾಡಕತ್ತಿಲ್ಲ?
ಆ ಹಸಿ ಇಲ್ಲ ಅಣ್ಣ ತಂದು ಉರಿ ಹಚ್ಚಾಳ, ಉರಿ ಹಾಕ.
ಹೇಯ್
ಹಸಿ ಇಲ್ಲ ಅಣ್ಣ ತಂದ ಉರಿ ಹಚ್ಚಿದರ ಹೆಂಗ ಹತ್ತಬೇಕ ನೋಡ ಉರಿಯ.
ಹಸಿ ಅಲ್ಲಿ
ಹೊಟ್ಟೆ ಹಸದೈತಿ ಅಂತ
ನಾ ಹಿಂಗ ಹಾಕ್ತೇನೆ, ಅದನ್ನ ಎಡಿಟ ಮಾಡಂಗಿಲ್ಲ. ನಾ ಹೇಳಿನಲ್ರಿ, ನಾನು ಒಂದೊಂದ್ಸಲ ಉಪ್ಪಿಟ್ಟು ಕರ್ಕೊಂಡ್ ಪುಡಿ ಹಾಕ್ತೇನೆ, ಅವಾಗ ಹಾಕಂಗಿಲ್ಲ, ಭಾಳ ರೇರ್ ಹಾಕೋದ. ಇಲ್ಲಿ ಜಾಮ್ ಇದೆ ನೋಡ್ರಿ, ಇದು ಇದ್ರೊಳಗೆ ಇಟ್ಕೊಂಡೇನಿ, ತೊಳೆದಿದ್ದದ. ಮತ್ತೆ ಹುಣ್ಚಿನ ರಸ ಹಾಕಾಕತ್ತೀನಿ.
ಇದೇನು ಇಲ್ಲೇನ್ ಚೀಟಿದ?
ನಿನ್ಗೆ ಎಲ್ಲೆಲ್ಲಿ ಏನೇನು ಕಾಣಿಸ್ತಾವೋ, ಎಲ್ಲೆಲ್ಲಿ ಏನೇನಿಲ್ಲೋ ನನಗಂತೂ ಒಂದು ತಿಳಿವಲ್ತು ಹೋಗತ್ತೆ.
ಏನೋ ಚೀಟಿ ಕಟ್ಟಿದ್ರೆ.
ಏನ್ ನೋಡಪ್ಪ, ನೀನ ಅಲ್ಲೇ ಅದಿ, ನಾ ಏನಿಲ್ಲ ಅಲ್ಲಿ.
ಒಳಗೆ ಅರ್ಧ ತಾಸ್ನಾಗ ಆಗೋದಿಲ್ಲ, ಒಂದು ತಾಸು ತಗೋತೈತಿ. ಸರಿ, ಅದ ಬೇಜಾರು ನಮ್ಗೆ. ಉಪ್ಪಿಟ್ಟ ಉದ್ರಮ್ಗೆ ಬೇಕು, ಅಳಕಮ್ಗೆ ಬೇಕಷ್ಟು ನೀರು ಹಾಕ್ಕೊಳ್ಳೋದು. ಲೇಟ್ ಆಕೈತಿ. ಇನ್ನು ಒಳಗೆ ಹೋಗಿ ಕುದಿಸ್ಕೊಡ್ಲಾ ಅಂತ ಅವ್ರಿಗೆ. ಅನ್ನನೂ ಇಲ್ಲೇ ಮಾಡಿಬಿಡ್ತೇನೆ, ಅನ್ನ ಈಗ ಮಾಡಿಲ್ಲ ನಾನು. ಸ್ವಲ್ಪ ಅಲ್ಲೇ ಇಲ್ಲೇ ಅದು ಇದು ಕಂಡ್ರೆ ಇಗ್ನೋರ್ ಮಾಡಿರಿ. ನಾನು ಹೇಳಿದ್ನೆಲ್ಲ, ಇಲ್ಲಷ್ಟ ಕ್ಲೀನ್ ಮಾಡ್ಕೊಂಡೇನೆ ಅರ್ಧಂಬರ್ಧ ಇಲ್ಲೆಲ್ಲ.
ಯಾಕೆ ಕಿಸದ ನನ್ನ ಕಿಸದಾಗ ಇರ್ತದ ಅದು.
ಏನು
ಪ್ರಸಾದ್ ಚೀಟ್ ಇರ್ತದೆ ಗಡ್ಗೆ ಅಂತೇಳಿ.
ಮೊನ್ನೆಂದ ಹೋಗೋದಿತ್ತಿರ್ಬೋದು ಆ ಗಿಡಕ್ಕೆ, ತೆಂಗಿನ ಗಿಡಕ್ಕೆ ಹೋಗೋದೈತಿ.
ಚೀ ಹಂಗ ಇತ್ತ ಬಿತ್ತು ಹೋಗಿದ್ನಿ.
ಹ್ಞೂ, ನೀ ಏನು ಮಾಡಕ್ಕೆ ಬಂದಿ ಈಗ?
ನೀರ್ ಹಾಸಕ್ ಬಂದನ, ನೀರ್ ಹಾಸಕ್ ಬಂದನ, ನೀನ್ ಉಪ್ಪಿಟ್ಟು ಮಾಡಕ್ ಹಚ್ಚಿ ಅದು ನೋಡ ಸಿಟ್ಟು. ಇವತ್ ನನ್ನ ಜೋಡಿ ಜಗಳ ಮಾಡಿಲ್ಲ ಅಂತ ಅದನ್ನ ಬಡ್ದ್ ಮುಗ್ದ್ಯಾ ನೀನು ಮಾಡಂದದ ತಪ್ಪಾಗೈತಿ.
ನೋಡ್ರಿ,
ಏ ಹುಚ್ಚಬರಿಗೆ ಹುಚ್ಚಬರಿಗೆ ಹುಚ್ಚಬರಿಗೆ
ಅದು ಮೊದಲ ಹಾಳಾಗೈತಿ ಕೊಡೆ ಅಂಚ, ನಾ ಮಾಡಿಲ್ಲ ಅದನ್ನ.
ಮೊನ್ನೆ ಕ್ಯಾಂಗ್ ಯಾವಾಗ ಏ ಹುಚ್ಚಬರಿಗೆ ಸುಮ್ ಕಬ್ ಕಡೆ ಏ ಹುಚ್ಚಬರಿ ಎಲ್ಲಿ ಅವ್ ಲೇನಿ ಆಯ್ನ ದುಮ್ಸಾನ್ ಐತಿ.
ಎದ್ರ ಸಂಬಂಧ
ನೋಡ್ ಬಾಲಿ ಮಗನ ರೋಡ್ ಮೇಲೆ ಅಂತ ಹೇಳಿ ನಾವು
ರೋಡ್ ಮ್ಯಾಗ ಅದಕ್ಕೆ ಬರೋದು?
ಬಂದ್ರ ಬಡ್ದ್ ಬಿಡುದು.
ಹಿಂಗೈತ್ ನೋಡ್ರಿ ನಮ್ದು. ಇದು ಯಾವಾಗ ಕುದಿ ಬರ್ತೈತೆ ಗೊತ್ತಿಲ್ಲ. ಉರಿ ಬೋಗಾನಿಗೆ ಹತ್ತಂಗಿಲ್ಲ ಇದು. ನೀ ಹೊಳಸ್ತಿ ಹಂಗಾರ ಚುಮ್ಮರ ಕರಾಸಲ್ಲ, ಇದನ್ನ ಬುತ್ತಿ ಕಟ್ಬೇಕಾ? ನಂದು ಉಪ್ಪಿಟ್ಟು ಮಾಡೋದಾತ. ಈಗ ಅವ್ರಿಗೆ ಬುತ್ತಿ ಕಟ್ಬೇಕಾ. ಶೇಂಗಾ ಕಾಳು ಹಾಕಿದೆ. ಇದು ಹೊಸ ಹುಂಚೆನಲ್ಲ, ಹುಂಚಿ ಹುಳಿ ಹಾಕಿನಲ್ಲ, ಹುಂಚಿ ಹುಳಿ ಸ್ವಲ್ಪ ಜಾಸ್ತಿ ಆತ. ಮತ್ತು ಸಕ್ಕರೆ ಹಾಕೀನಿ, ಯಾಕಂದ್ರೆ ಟೇಸ್ಟ್ ಬ್ಯಾಲೆನ್ಸ್ ಆಕೈತಿ. ಈಗ ಇಲ್ಲಿ ಹೊಳ್ಳಿ ಅನ್ನಕ್ಕಿಟ್ಟೆ. ನಮ್ಮ ಮನೆಯವ್ರಿಗೆ ಉಪ್ಪಿಟ್ಟು ಉದ್ರಮ್ಗೆ ಬೇಕು.
ಇನ್ನು ಬೈದೇನಿ ಇದನ್ನು. ಅವ್ವ ನಿನ್ನೇನು ಕರ್ಯಾಕತ್ತಿಲ್ಲ ಅಣ್ಣ, ನಿನ್ನ ಮ್ಯಾಗ ಭಾಳ ಸಿಟ್ಟು ಬಂದೈತಿ. ಅದು ಊಟ ಮಾಡಾಕತ್ತಿತ್ತ, ಹಿಂಗೆ ಊಟಕ್ಕೆ ಇಟ್ಟೆ ನಾನು ಆಗ ಇಟ್ಟು ಅದ್ರಾಗ ಮತ್ತೆ ಇನ್ನೂ ಹಾಕಕ್ಕೆ ಹೋತ್ ನಿನಗೆ ಗುರ್ರ ಅಂತ ಸಿಟ್ಟ ಬಂತು. ಇರೋದಲ್ರಿ ಮತ್ತು ಅವ್ಕುರ್ ಮ್ಯಾಗ ಸಿಟ್ಟು ಮಾಡ್ಕೊಲಾರ್ದು ಯಾರ ಮ್ಯಾಗ ಮಾಡಬೇಕು ಮಾಡಿದ್ರೆ ನಮ್ಮ ಗೌರಿ, ನಮ್ಮ ಪಪ್ಪಿ, ನಮ್ಮ ಮನೆಯವರು. ಹಾಂ ಹಾಂ ಒಂದೇ ಮಡಿಗೆ ಬಿಡ. ಈಗ ಎರಡು ಮಡಿಗೆ ಬಿಟ್ಟಿನ, ಒಂದಕ್ಕೆ ಬಿಡ, ಬಡ ಬಡ ಆಯ್ತಾವ. ಎರಡಕ್ಕಾದ್ರೆ ಲೈಟ್ ಆಕೈತಿ. ನೀರು ಹಸದ್ ನೋಡ್ರಿ. ಮೆಕ್ಕಿಕಾಯಿ ಎಷ್ಟಿದೆ ಹುಳಕ್ಕಾಕ್ಕವು. ಈ ಸೌತಿ ಬಳ್ಳಿ, ಅದು ಮೆಕ್ಕಿ ಬಳ್ಳಿ. ಟೊಮೆಟೊ ಖಾಲಿ ಆಗ್ಯಾವ, ಮತ್ತು ಹರ್ಕೋಬೇಕಿಲ್ಲ ಆಗ್ಯಾವ ಬೇಬಿ ಟೊಮೆಟೊ. ನಮ್ಮ ಕೋಳಿಗಳು ಬಂದು ತಿಂತಾವೆ. ಕಡ್ಲಿ ನೋಡ್ರಿ, ಕಡ್ಲಿ ಖಾಲಿ ಖಾಲಿ. ಬಾಳೆದಾಗ ಇರೋದೇ ಇಲ್ಲ.
ನೀನು ನಾಷ್ಟ ಮಾಡ.
ನಂಗೆ ಹೊಟ್ಟಿಸ್ತಿಲ್ಲಪ್ಪ ಈಗ. ಬೆಂಡೆಕಾಯಿ ನೋಡ್ರಿ, ಬೆಂಡೆಕಾಯಿ ಕಡ್ಲಿ ಕಿತ್ಕೊಂಡು ಹೋಗ್ಬೇಕಂದ್ ಗಿಡ.
ಅಟ್ಟ ನಿಂದ ಹೆಂಗೆ ಹೊಟ್ಟೆ ನಿಂದು? ಆಕಿನ ಇದಕ್ಕೆ ಕಳಿಸಿಲ್ಲ.
ತವ್ರ ಮನೆಗೆ, ಆಕಿನ ತವ್ರ ಮನೆ.
ಚಮಚಿನ ಹಾಕಿನ.
ಹಾಂ, ಸ್ವಲ್ಪ ಸೇವ್ ಇಟ್ಟೆ ನೋಡಿ, ಬೇಕಾದ್ರೆ ತಿನ್ರಿ, ಬೇಡಾದ್ರೆ ತೊಗೊಂಬರ್ರಿ.
ಈಗ ಒಂದು ಕೆಲಸ ಮಾಡಿ, ಇದನ್ನ ಹಾಕೋತ ಮರಬಾಯರ್ ಚಂದಂಗೆ ಹಾಕ್ಪ.
ಹ್ಞೂ ಹ್ಞೂ
ಜಕ್ಕೊಂದಾಗ ತಳಗ್ ನೀರಾಗ ಇಳ್ದ ಹಿಂಗೆ ಎರಡು ಕಡೆ ಕಾಲು ಹಾಕಿ ಹಿಂಗೆ ಹಿಂಗೆ ಜಗ್ಗಿರೋ ದಂಡಿ ಹತ್ತದಿಲ್ಲ ನೀರಾಗ ಇರ್ತಾರ.
ಹ್ಞೂ
ಇದು ಆತ ಫೋನ್ ಹಚ್ಚ,
ಹ್ಞೂ ಇನ್ನೊಮ್ಮೆ ಆಗ ಬರ್ತೀಯ ಕರೆಂಟ್ ಹೋದಿಂದ?
ಫೋನ್ ಹಚ್ಚ ನಿನ್ನ ಆಡ್ಗಳ.
ಈಗ ನಾನು ಒಂದೊಂದಕ್ಕೆ ಬಿಟ್ಟು ಹಾಸ್ಬೇಕು, ಅದಂತೂ ಕ್ಲಿಯರ್ ಐತಿ, ಹೌದಿಲ್ಲ? ಹಾಂ ಆತು. ಈಗ ಒಂದಕ್ಕೆ ಬಿಟ್ಟಿಲ್ಲ?
ಹಾಂ.
ಹಾಂ ಆತಳಪ್ಪ, ರಜೆ ಹೋಗಿ ಬಾ. ನಾವು ಕಡ್ಲಿ ಮೇಯ್ನ್ರಿ ಇಲ್ಲೇ ಹಿಂಗೆ ಹರ್ಕೊಳ್ಳೋದಂತ. ಹ್ಞೂ ನಂಗೇನು ಈಗೇನು ಜಳಕ ಮಾಡಕ್ಕೆ ಅನುಕೂಲ ಆಗಂಗಿಲ್ಲ ಇನ್ನು. ಹಿಂಗಿರ್ಬೇಕಾಯ್ತು ತಿನ್ನಕ್ಕೆ ಶಿವಕ್ಕ. ತುಟಿ ಮಕ ಮಸಡಿ ಹಂಗಾಗೈತೆ ನೋಡಿ. ಪಿಂಪಲ್ ನೋಡ್ರಿ ಎಷ್ಟು ಒಳಗತ್ತಾವ. ಹಾರ್ಮೋನ್ ಇಂಬ್ಯಾಲೆನ್ಸ್ ಆಕಾವ. ಅದಕ್ಕಾಗಿ ಹುಳಿ ಇರ್ತೈತೆ ಸಿಕ್ಕಾಪಟ್ಟೆ.
ಅಯ್ಯಪ್ಪ ದೇವ್ರೆ ಪರಮೇಶ್ವರ. ಒಲಿ ಮ್ಯಾಗ ಅನ್ನ ಕಟ್ಟಿನ ತಪ್ಪನ ಕಟ್ಗೆ ಹಾಕನ್ ಚಿಂತಿಲ್ಲ, ಅದ್ರ ಪಡಿ ಅದು ಅನ್ನ ಆಕೈತಿ. ನಂಗೆ ಇಟ್ಟಂದ್ರೆ ಇಟ್ಟ ಅನ್ನ ಇಟ್ಟು ಅನ್ನ ಇಟ್ಟು ಅನ್ನ ಸಾರಿ ಉಪ್ಪಿಟ್ಟು ಇಟ್ಕೊಂದಿನಿ. ಏನು ಹೊಟ್ಟೆ ಹಸ್ತಿಲ್ಲ, ಟೈಮ್ ಹತ್ತು ಗಂಟೆ ಆತು. ನೀರು ಬಂತು ನೀರು ಬಂತು, ಹೂವು ಓಡಿಡೆ ಬಂತಿದೆ ಇದೊಂದು. ಹಾಂ ಬಂತು ಬಂತು, ನೀರು ಬರಾಕತೈತಿ ನೋಡ್ರಿ. ಮನೇಲಿ ಹರಿದಿದ್ನೆಲ್ಲ ಬೇಬಿ ಟೊಮೆಟೊ ಮತ್ತೆ ಎಷ್ಟಾಗ್ಯಾವ ನೋಡ್ರಿ. ಇಕ್ಕಟ್ಟು ಬಂದು ಹರ್ಕೊಂಡು ಹೋಗ್ಬೇಕು. ಈಗ ನಿಮ್ಗೆ ಇಷ್ಟು ಐತಿ ನೀರು ಹಾಸೋದು. ಈಗ ಒಲೆ ಮ್ಯಾಗ ಅನ್ನಕ್ಕೆ ಇಟ್ಟು ಬಂದಿದ್ದೀನಿ, ಅನ್ನ ಆಗೈತೋ ತಮ್ಮಗೈತೋ ತಂಗಿ ಆಗೈತೋ ನೋಡೋಣಂತ ಬರ್ರಿ ಹೋಗಿ. ಇಟ್ಟು ಬಂದಾಕ ಹೊಳ್ಳಿ ಹೋಗೇನೇ ಇಲ್ಲ, ಅಥವಾ ಅದು ಒಲೆಯಾಗ ಬಿದ್ದೈತೋ ಗೊತ್ತಿಲ್ಲ. ಮೊದಲು ಕುಡಿಯೋನ್ ಚಾಳಾಗಿತ್ತು. ಅನ್ನಕ್ಕೆ ಇಟ್ಟು ಹೋಗಿದ್ನಲ್ಲ, ಅನ್ನ ರೆಡಿ ಆಗೈತಿ. ಸ್ವಲ್ಪ ನೀರು ಕಡಿಮೆ ಆಗಿದ್ದು ಹೊಳ್ಳಿ ವಾಪಸ್ ನೀರು ಹಾಕೀನಿ. ಈಗ ಇಷ್ಟಾದ್ರೆ ರೆಡಿ ಆಕೈತಿ. ಇನ್ನು ಮುಗೀತು ನೋಡ್ರಿ. ಪಲ್ಯ ಏನೇನು ಸಂಜೆನಾಗ ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ, ಯಾಕಂದ್ರೆ ಮುಂಜಾನೆ ನೀರು ಹಾಸೋದೈತಲ್ಲ ಅಂಥೇಳಿ. ನಾಷ್ಟ ಮಾಡೋ ಪ್ಲ್ಯಾನ್ ಏನಿರಲಿಲ್ಲ. ಇವರು ಒಂದೊಂದು ಸಲ ನಮ್ಮ ಮನೆಯವ್ರು ನಾಷ್ಟ ಇಷ್ಟಪಡ್ತಾರೆ, ಒಂದೊಂದು ಸಲ ಇಷ್ಟಪಡೋಂಗಿಲ್ಲ. ಅದಕ್ಕೋಸ್ಕರ ಮತ್ತು ನಾಷ್ಟ ಮಾಡೀನಿಲ್ಲ, ಅದು ಮಧ್ಯಾಹ್ನಕ್ಕೆ ಬರ್ತೈತಿ. ಉಪ್ಪಿಟ್ಟು ತಿನ್ಬೇಕು, ನಾನು ಹಾಕ್ಕೊಂಡಲ್ಲೇ ಹೊಲ್ದಾಗ ಹೋಗ್ತೇನೆ.
ಇವತ್ತಿನ ಲಾಗ ಇವತ್ತಿನ ರೊಟೀನ ನಿಮ್ಗೆ ಯಾರಿಗಾದರೂ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಆದಷ್ಟು ವಿಡಿಯೋನ ಲೈಕ್ ಮಾಡಿರಿ. ಖಾಲಿ ಇದ್ದಾಗ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ. ಈ ವಿಡಿಯೋ ಇವತ್ತು ಲೇಟಾಗಿ ಬರ್ಬೋದು, ಟೈಮ್ ಜಾಸ್ತಿ ಆಗೈತಿ. ಈಗ ಎಡಿಟಿಂಗ್ ಮಾಡಾಕತ್ತೀನಿ. ನೆಟ್ವರ್ಕ್ ಒಂದು ಸರಿಯಾಗಿ ಸಿಗಂಗಿಲ್ಲಲ್ಲ ನಂಗೆ. ಕೆಲವೊಂದು ಟೈಮ ನೆಟ್ವರ್ಕ್ ಸಿಗ್ತೈತಿ, ಇನ್ನು ಕೆಲವೊಂದು ಟೈಮ ನೆಟ್ವರ್ಕ್ ಸಿಗಂಗಿಲ್ಲ. ನಮ್ದು ಏನು ಇರ್ತೈತಿ, ಬ್ಯಾಸ್ಗೆ ಬಂದ್ರೆ ಹೊಲದ ಕೆಲಸ ಜೋರು ಇರ್ತಾವೆ. ಅದೇ ನೀರು ಹಾಸೋದು, ಕಸ ತೆಗೀದು, ಇದು ಕೆಲಸ ನೋಡ್ರಿ ನಮ್ದು. ನಾನೀಗ ನೀರು ಹಾಸಕತ್ತೀನಲ್ಲ, ನಮ್ಮ ಮನೆಯವರು ಅಲ್ಲಿ ನೀರು ಹಾಸಕ್ಕೆ ಹೋಗ್ಯಾರ ಮಾಡಿದ್ದು ಹೊಲಕ್ಕೆ. ನಮ್ಮ ಬೆಳೆ ಬಗ್ಗೆ ಕೇಳಿದ್ರೆ, ನಮ್ಮ ಬೆಳೆ ನಾನು ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಯಾವುದೋ ಬೆಕ್ಕು ಕಡ್ದಾವ ಅಂತೇಳಿ.
ಉಪ್ಪಿಟ್ಟು ಹಾಕೊಂಬಂದೆ ನಾನು. ರೀಸೆಂಟಾಗಿ ವೇಟ್ ಸ್ವಲ್ಪ ಜಾಸ್ತಿ ಏನಲ್ಲ, ಸ್ವಲ್ಪ ಲಾಸ್ ಆಗಿದ್ದಕ್ಕಾಗಿ ನಿಮ್ದು ಡಯಟ್ ಪ್ಲ್ಯಾನ್ ಹೇಳ್ರಿ, ಏನು ಫುಡ್ ತೊಗೋತೀರ ಅಂಥೇಳಿ. ಏನಿಲ್ಲ, ಕೆಲವೊಂದು ಟೈಮ್ ಹೊಲ್ದಾಗ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಇರ್ತೈತಿ. ನಾನು ಟೂ ಟೈಮ್ ಅಷ್ಟೇ ಊಟ ಮಾಡ್ತೀನಿ ಒಂದು ದಿನಕ್ಕೆ, ಇಲ್ಲಾಂದ್ರೆ ಒನ್ ಟೈಮ. ಬೇಕಾದಷ್ಟು ಹೊಲ್ದಾಗ ಕೆಲಸ ಇದ್ರೂ ಅದು ನಮ್ದು ಬಾಡಿ ಅದಕ್ಕೆ ಹೊಂದ್ಕೊಂಡ್ಬಿಡ್ತೈತಿ. ನಾವು ಎರಡು ಟೈಮ್ ಆಗಲಿ ಒನ್ ಟೈಮ್ ಆಗಲಿ ಏನು ಊಟ ಮಾಡ್ತೀವಲ್ಲ, ಪ್ರೋಟೀನ್ ಸಿಗಾಕ ಅದು ಇದು ಫ್ರುಡ್ಡು ಸಾರಿ ಫುಡ್ಡು ಮತ್ತು ಡ್ರೈ ಫ್ರೂಟ್ಸು ಮತ್ತು ವೆಜಿಟೇಬಲ್ಸ್, ಫ್ರೂಟ್ಸ್ ಇದನ್ನೆಲ್ಲನೂ ತೊಗೋತಾರೆ ಕೆಲವರು. ನಾನು ಅದು ಯಾವುದೂ ಏನಿಲ್ಲ, ಮಾಮೂಲಿ ನನ್ನ ಮನ್ಯಾಗ ಏನು ಮಾಡಿರ್ತೇನಲ್ಲ ನಮ್ಮ ಮನೆಯವ್ರಿಗೆ ಅದನ್ನಷ್ಟನ್ನು ತಿಂತೇನೆ. ಹನ್ನೆರಡು ಗಂಟೆ ಅಥವಾ ಹನ್ನೊಂದು ಗಂಟೆಗೆ ಊಟ ಮಾಡ್ತೇನೆ. ಮಾಡಿನಂದ್ರೆ ಒಮ್ಮೆ ರಾತ್ರಿ ಕೆಲವೊಂದು ಸಲ ಏಳು ಗಂಟೆಗೆ, ಕೆಲವೊಂದು ಸಲ ಒಂಬತ್ತು, ಹಿಂಗೆ ಲೇಟ್ ಆಕಿರ್ತೈತಿ. ನಮ್ದು ಫಿಕ್ಸ್ ರುಟೀನ್ ಅಂತ ಏನೂ ಇರೋಂಗಿಲ್ಲ. ಇದೆ ನೋಡಿರಿ ನನ್ನ ಡಯಟ್ ಪ್ಲ್ಯಾನ್. ಬಟ್ ಎಲ್ಲರೂ ನನ್ನ ಥರ ಮಾಡ್ರಂತ ನಾನು ಹೇಳಂಗಿಲ್ಲ. ಹೊಲ್ದಾಗ ಕೆಲಸ ಇತ್ತಂದ್ರೆ ಜಳಕ ಪೂಜೆ ಎಲ್ಲ ಮಧ್ಯಾಹ್ನನ. ಟೈಮಿಗೆ ಹತ್ತುವರೆಗೆ ಐತಿ. ಇವತ್ತು ಜಲ್ದಿ ಮಾಡಾಕ್ತೇನೆ. ಹಿಂಗೆ ಉಪ್ಪಿಟ್ಟು ಆರಿದ್ದು ತಿನ್ನೋಕೆ ಆಗಂಗಿಲ್ಲ, ಬಿಸಿದಾದ್ರೆ ಇಷ್ಟ ಆಕೈತಿ. ಆದರೂ ಆರೈತೆ, ನಮ್ಮ ಮನೆಯವ್ರಿಗೆ ಆಗ ಮಾಡಿ ಕಳ್ಸೀನಿಲ್ಲ. ಇನ್ನು ಮಧ್ಯಾಹ್ನ ನೋಡ್ದೇನೆ ಗೊತ್ತಿಲ್ಲ, ಸೊ ಉಪ್ಪಿಟ್ಟು ಸ್ವಲ್ಪ ಹಾಕ್ಕೊಂಡೇನಿ. ಸ್ವಲ್ಪ ಅಂದ್ರೆ ತಾಟ್ ತುಂಬ ಐತೆ ಅನ್ನೋಕೆ ಹೋಗ್ಬೇಡ್ರಿ, ಸಣ್ಣ ಪ್ಲೇಟ್ ಇದೆ. ನಾನು ಹಾಸ್ಪಿಟಲ್ಗೆ ಹೋದಾಗ ನಂಗೆ ಡಾಕ್ಟರ್ ಹೇಳಿದ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಇದು ಯಾವುದೂ ತಿನ್ನಕ್ಕೆ ಹೋಗ್ಬೇಡ ಅಂತಂದು ಹೇಳಿದ್ರು. ಎರಡೇ ಟೈಮ್ ಊಟ ಮಾಡಂತ ಹೇಳಿದ್ರು. ಬಟ್ ನಾನು ಎಲ್ಲನೂ ತಿಂತೇನೆ, ರೈಸ್ ತಿನ್ನೋದಷ್ಟೇ ಬಿಟ್ಟೆ ನಾನು ಕಂಪ್ಲೀಟಾಗಿ. ಇನ್ನು ಮುಂದೆ ರೈಸಲ್ಲಿ ಮಾಡೋ ಎಲ್ಲ ಐಟಮ್ಸ್, ಇಡ್ಲಿ ಆಗಲಿ, ದೋಸೆ ಆಗಲಿ, ಪಡ್ಡಾಗಲಿ, ಚುರುಮರಿ ಏನನ್ನೂ ತಿನ್ನಂಗಿಲ್ಲ ನಾನು ಇನ್ನು ಮುಂದೆ. ವೇಟ್ ಲಾಸ್ ಆಕೈತಂತಲ್ಲ, ಸ್ವಲ್ಪ ನಾ ಜಾಸ್ತಿ ಏನು ಫುಡ್ ತಿಂತಿರ್ತೀವಲ್ಲ, ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡ್ಕೊತ ಬಂದ್ರೆ ವೇಟ್ ಲಾಸ್ ಆಕೈತಿ. ಇನ್ನೊಂದು ಕೆಲವರಿಗೆ ಹೆವಿ ಟೆನ್ಷನ್ ಮಾಡ್ಕೊಳ್ಳೋದ್ರಿಂದ ವೇಟ್ ಗೇನ್ ಆಕೈತಿ, ಕೆಲವರಿಗೆ ಹೆವಿ ಟೆನ್ಷನ್ ಮಾಡ್ಕೊಂಡ್ರೆ ವೇಟ್ ಲಾಸ್ ಆಕೈತಿ. ನಂಗೆ ಟೆನ್ಷನಿಂದನೇ ಇಷ್ಟೊಂದು ವೇಟ್ ಜಾಸ್ತಿ ಆಗಿದ್ದ. ಮತ್ತು ಥೈರಾಯ್ಡ್ ಬಂತ ಅದರಿಂದ ಆತಂತ ಅನಿಸ್ತೈತಿ. ಟೆನ್ಷನ್ನಿಂದ ಎಲ್ಲದಕ್ಕೂ ಮೇನ್ ರೀಸನ್ ಅಂದರೆ ಥೈರಾಯ್ಡ್ ಬರೋಕ್ಕೂ ಟೆನ್ಷನ ಕಾರಣ, ವೇಟ್ ಗೇನ್ ಆಗೋಕ್ಕೂ ಟೆನ್ಷನ ಕಾರಣ. ಕೆಲಸ ಮಾಡಕತ್ರ ನಮ್ದು ರುಟೀನ ಬರೋಬ್ಬರಿಯಾಗಿರಂಗಿಲ್ಲ ನೋಡಿರಿ. ಊಟ ಯಾವಾಗ ಹೋಗಿರ್ತೈತಿ, ನಾಷ್ಟ ಯಾವಾಗ ಹೋಗಿರ್ತೈತಿ, ಜಳಕ ಯಾವಾಗ ಹೋಗಿರ್ತೈತಿ, ಪೂಜೆ ಯಾವಾಗ ಹೋಗಿರ್ತೈತಿ. ಈಗ ರಾ ಬೆಳಗ್ಗೆ ಕರೆಂಟ್ ನಾಲ್ಕು ಗಂಟೆಗೆ ಬರ್ತಾವೆ, ನಾಲ್ಕು ಗಂಟೆಗೆ ಬಂದು ಹನ್ನೊಂದು ಗಂಟೆಗೆ ಹೋಕ್ಕವ. ಹಾಗಾಗಿ ನಾವು ಅಲ್ಲಿ ಮತ್ತು ಬೇರೆ ಕಡೆನೂ ಹೊಲ ಮಾಡೇವಿ. ನಮ್ಮ ಮನೆಯವ್ರು ಅಲ್ಲಿ ನೀರು ಹಾಸಕ್ಕೆ ಹೋಕ್ಕಾರ, ನಾನು ಇಲ್ಲಿ ನೀರು ಹಾಸ್ತೇನೆ. ರೈತರ ಜೀವನ ಅಂದ್ರೆ ಹಿಂಗೆ ನೋಡಿರಿ, ರುಟೀನ್ ಒಂದೇ ಫಿಕ್ಸ್ ರುಟೀನ್ ಅಂತ ಇರಂಗಿಲ್ಲ. ಈಗ ಒಂದು ಕೆಲಸ ಮಾಡಿದೆ ಅಂದ್ರೆ ನೆಕ್ಸ್ಟ್ ಮತ್ತೊಂದು ಕೆಲಸ ಮಾಡ್ಬೇಕಾಕೈತಿ. ನಾಷ್ಟ ಮಾಡೋಣಂತ ಬರ್ರಿ. ಉಪ್ಪಿಟ್ಟು ಮಾಡೇನಿ, ಉಪ್ಪಿಟ್ಟು ಮೊಸರು ಹಾಕೊಂಡು ತಿನ್ನೋದು. ಟೈಮ್ ಈಗ ಪೌಣೆ ಹನ್ನೊಂದು ಆತ.
ಏನು ಜಳಕಿಲ್ಲ, ಪೂಜಿಲ್ಲ, ಏನಿಲ್ಲ. ಮುಂಜಾನೆ ಎದ್ಕೊಳ್ಳೇನೆ ಇಲ್ಲೇ ಬಂದು ನೀರು ಸಾಕು. ಹಂಗೆ ಹೊರಗೆ ನಾನು ಮಿನಿ ಕಿಚನ್ದಾಗ ನಾಷ್ಟ ಮಾಡಿದ್ದೆ. ನಮ್ಮ ಮನೆಯವರು ನಾಷ್ಟ ಬೇಕಂತಂದ್ರೆ ಜಲ್ದಿ, ಇಲ್ಲಾಂದ್ರೆ ಹನ್ನೆರಡು ಗಂಟೆಗೆ ಡೈಲಿ ನಾಷ್ಟ ಆಗಲಿ ಊಟ ಆಗಲಿ ಮಾಡ್ತೇನೆ. ಒಂದಿನಕ್ಕೆ ಟೂ ಟೈಮ್ ಎಷ್ಟೋ ತಿಂತೇನೆ ನಾನು ವೆಯ್ಟ್ ಲಾಸ್ ಮಾಡ್ಕೊಳ್ಳೋ ಸಲುವಾಗಿ. ಹೊಲ್ದಾಗ ಬೇಕಂತ ಹೆವಿ ಕೆಲಸ ಇದ್ರೂ ಮಾಡ್ತೇನೆ. ಸೌತೆಕಾಯಿ ಆಗೈತೆ ನೋಡ್ರಿ, ಹೆಂಗಾಗೈತಿ ಬ್ಯಾಸ್ಗೆಗೆ ಸೌತೆ. ಅಂದ್ರೆ ನಾವು ಅವಕ್ಕೆ ಎಣ್ಣೆ ಬೆಣ್ಣೆ ಗೊಬ್ಬರ ಅದು ಇದು ಮಾಡಿದ್ರೆ ಸೌತೆಕಾಯಿ ಮಸ್ತ್ ಆಕ್ಕವ. ಅದು ಏಕ ತಿನ್ನಾಕ ರಗಡಕ್ಕಿದ್ದು ನೋಡಪ್ಪ. ಇಲ್ಲಿ ಏಕ ಇದು ಏನಂತಾರ ಮೆಣ್ಸಿನ ಬೀಜ ಹಾಕೇನಲ್ಲ, ಅವ್ನ ಏಕಾಗಿ ಹಚ್ಬೇಕು ಬ್ಯಾಸ್ಗ್ಯಾಗ ಕಾಯಕ್ಕೆ.
ಈ ಕಡ್ಸ್ಕೊಂಡೈತೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಹಾಲು ಕುಡ್ಸಿದ್ವಿ ನಾನು ನನ್ನ ಗಂಡ. ನಮ್ಮ ಮನೆಯವ್ರು ಹಾಲು ಕುಡಿಸಿ ಇಲ್ಲಿ ಒಳಗೆ ಬೆಚ್ಚಗೆ ಮಕ್ಕೊಲ್ಲಂತೆ. ಬೆಳೆ ಏನು ಬಾಯಿ ತೆಗ್ದೈತಲ್ಲ ಪಾಪ, ಬೆಳ್ಳಿ ಸತ್ತೈತೆ ನೋಡ್ರಿ. ಹಾಲು ಕುಡ್ಸಿವಿ, ಹಾಲು ಕುಡ್ದೈತದ.